ನಮಸ್ಕಾರ. ಭಾರತದ ನಾಲ್ಕು ನೆರೆ ರಾಷ್ಟ್ರಗಳು ಒಂದು ದೊಡ್ಡ ಹಿಂದೆಂದೂ ಕಂಡರಿಯದ ಪ್ರಾಕೃತಿಕ ವಿಕೋಪಕ್ಕೆ ಸಿಲುಕಿವೆ. ಇದ್ದಕ್ಕಿದ್ದಾಗೆ ಅಪ್ಪಳಿಸಿದ ಭಾರೀ ಮಳೆ ಮತ್ತು ಚಂಡಮಾರುತಗಳು ಈ ದೇಶಗಳಲ್ಲಿ ಊಹಿಸಲು ಸಾಧ್ಯವಾಗದಷ್ಟು ದೊಡ್ಡ ಅನಾಹುತವನ್ನೇ ಸೃಷ್ಟಿಸಿವೆ. ಒಂದೇ ಒಂದು ಪದ, ಸರ್ವನಾಶ. ಹೌದು, ಅಲ್ಲಿನ ಪರಿಸ್ಥಿತಿಯನ್ನ ವಿವರಿಸೋಕೆ ಇದಕ್ಕಿಂತ ಸರಿಯಾದ ಪದ ಇನ್ನೊಂದಿಲ್ಲ. ಈ ಒಂದು ಪದ ಅಲ್ಲಿನ ಭಯಾನಕ ವಾಸ್ತವಕ್ಕೆ ಹಿಡಿದ ಕನ್ನಡಿಯಾಗಿದೆ. ರಸ್ತೆಗಳು, ಮನೆಗಳು ಅಷ್ಟೇ ಯಾಕೆ, ಇಡೀ ಹಳ್ಳಿಗಳೇ ನೀರಿನಲ್ಲಿ ಅಕ್ಷರಶಃ ಕರಗೋಗಿವೆ. ಈ ದುರಂತದಲ್ಲಿ ನಾವು ತೆತ್ತಿರೋ ಅತೀ ದೊಡ್ಡ ಬೆಲೆ ಅಂದ್ರೆ ಅದು ಅಮೂಲ್ಯವಾದ ಮಾನವ ಜೀವ. ಈಗಾಗಲೇ 1000ಕ್ಕೂ ಹೆಚ್ಚು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಮತ್ತು ಈ ಸಂಖ್ಯೆ ಇದೆಯಲ್ಲ, ಅದು ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾನೇ ಇದೆ. ಸಾವಿರಾರು ಜನರು ಇನ್ನೂ ನಾಪತ್ತೆಯಾಗಿದ್ದಾರೆ. ಅವರ ಸ್ಥಿತಿ ಏನಾಯ್ತೋ ಯಾರಿಗೂ ಗೊತ್ತಿಲ್ಲ. ಸರಿ, ಇಂಥ ದೊಡ್ಡ ಅನಾಹುತಕ್ಕೆ ಕಾರಣವಾದ್ರೂ ಏನು? ಹಿಂದೂ ಮಹಾಸಾಗರದಲ್ಲಿ ಶುರುವಾದ ದಿತ್ವಾ ಮತ್ತು ಸೆನ್ಯಾರ್ ಈ ಎರಡು ಚಂಡಮಾರುತಗಳು ಈ ನಾಲ್ಕು ದೇಶಗಳನ್ನ ಅಕ್ಷರಶಃ ವಿನಾಶದ ಅಂಚಿಗೆ ತಂದು ನಿಲ್ಲಿಸಿವೆ. ಯಾವ್ಯಾವ ದೇಶಗಳು ಅಂದ್ರೆ ಶ್ರೀಲಂಕಾ, ಇಂಡೋನೇಷ್ಯಾ, ಥೈಲ್ಯಾಂಡ್ ಮತ್ತು ಮಲೇಷ್ಯಾ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಚಂಡಮಾರುತಗಳು ಭಾರತದ ತೀರಕ್ಕೆ ಅಪ್ಪಳಿಸಲಿಲ್ಲ. ಆದರೆ ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ಮಾತ್ರ ಭಾರೀ ಅನಾಹುತವನ್ನೇ ಸೃಷ್ಟಿ ಮಾಡಿವೆ. ಮೊದಲಿಗೆ ಅತಿ ಹೆಚ್ಚು ತೊಂದರೆಗೊಳಗಾದ ಶ್ರೀಲಂಕಾದ ಕಡೆ ನೋಡೋಣ. ಅಲ್ಲಿನ ಜನ ಇದನ್ನ ರಾಕ್ಷಸ ಪ್ರವಾಹ ಅಂತ ಕರೀತಿದ್ದಾರೆ. ಯಾಕಂದ್ರೆ ತಮ್ಮ ಇಡೀ ಜೀವನಮಾನದಲ್ಲೇ ಇಂಥದ್ದೊಂದು ಪ್ರವಾಹವನ್ನ ಅವರು ನೋಡೇ ಇಲ್ವಂತೆ. ಹೌದು, ಈ ತಲೆಮಾರೇ ಕಂಡರಿಯದ ರಾಕ್ಷಸ ಪ್ರವಾಹ. ಈ ಒಂದು ವಾಕ್ಯ ಸಾಕು ಅಲ್ಲಿನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ. ರಾಜಧಾನಿ ಕೊಲಂಬೋ ಸೇರಿದಂತೆ ದೇಶದ ಬಹುತೇಕ ಎಲ್ಲಾ ಭಾಗಗಳು ನೀರಿನಲ್ಲಿ ಮುಳುಗಿ ಹೋಗಿವೆ. ಈ ಸಂಖ್ಯೆಗಳನ್ನ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗತ್ತೆ. ಆ ಪುಟ್ಟ ದ್ವೀಪ ರಾಷ್ಟ್ರದಲ್ಲಿ 334 ಜನ ಸಾವನ್ನಪ್ಪಿದ್ದಾರೆ. ಸುಮಾರು 13 ಲಕ್ಷ ಜನರ ಬದುಕು ಅಕ್ಷರಶಃ ಬೀದಿಗೆ ಬಂದಿದೆ. ಅಷ್ಟೇ ಅಲ್ಲ, 15,000ಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ನಾಶವಾಗಿವೆ. ಅಲ್ಲಿನ ದೃಶ್ಯಗಳನ್ನ ನೋಡಿದ್ರೆ ಮನಸ್ಸು ಕರಗುತ್ತೆ. ಊರುಗಳಿಗೆ ಸಂಪರ್ಕ ಕಲ್ಪಿಸೋ ಸೇತುವೆಗಳೆಲ್ಲ ಕೊಚ್ಚೋಗಿವೆ. ಪ್ರಾಣ ಉಳಿಸ್ಕೊಳ್ಳೋಕೆ ಜನ ಮರಗಳ ಮೇಲೆ, ಮನೆಗಳ ಮೇಲೆ ಹತ್ತಿ ಕೂತಿದ್ದಾರೆ. ಆದರೆ ನೀರಿನ ರಭಸಕ್ಕೆ ಅವು ಕೂಡ ಕುಸಿದು ಬೀಳ್ತಾ ಇವೆ. ಇನ್ನು ಪ್ರಾಣಿಗಳ ಸ್ಥಿತಿಯನ್ನಂತೂ ಊಹಿಸೋಕೂ ಕಷ್ಟ ಆಗುತ್ತೆ. ಈ ಎಲ್ಲಾ ಸಂಕಷ್ಟದ ಮಧ್ಯೆ ಇನ್ನೊಂದು ದುರಂತ ನಡೆದೋಗಿದೆ. ರಕ್ಷಣಾ ಕಾರ್ಯಾಚರಣೆ ಮಾಡ್ತಿದ್ದ ಶ್ರೀಲಂಕಾದ ಹೆಲಿಕಾಪ್ಟರ್ ಒಂದು ಪತನಗೊಂಡು ವಿಂಗ್ ಕಮಾಂಡರ್ ನಿರ್ಮಲ್ ಸಿಯಾಂಬೆಲ್ ಪಿಥಿಯಾ ಅವರು ಹುತಾತ್ಮರಾಗಿದ್ದಾರೆ. ಆದರೆ ಇಷ್ಟೆಲ್ಲ ಕತ್ತಲೆ ನಡುವೆ ಒಂದು ಆಶಾಕಿರಣ ಮೂಡಿದೆ. ಅದರ ಹೆಸರೇ ಆಪರೇಷನ್ ಸಾಗರ್. ಕಷ್ಟದಲ್ಲಿರೋ ಶ್ರೀಲಂಕಾಕ್ಕೆ ಭಾರತ ನೀಡಿದ ಸಹಾಯ ಹಸ್ತ ಇದು. ಭಾರತದ ರೆಸ್ಪಾನ್ಸ್ ತುಂಬಾನೇ ವೇಗವಾಗಿತ್ತು. ಒಂದ್ ಕಡೆ INS Vikrant, Udayagiri ಅಂತ ಯುದ್ಧನೌಕೆಗಳು ಪರಿಹಾರ ಸಾಮಗ್ರಿಗಳನ್ನ ಹೊತ್ತು ಹೊರಟ್ರೆ, ಇನ್ನೊಂದ್ ಕಡೆ IL-76, C-130J ವಿಮಾನಗಳು ಟನ್ಗಟ್ಲೆ ಅಗತ್ಯ ವಸ್ತುಗಳನ್ನ ಏರ್ಲಿಫ್ಟ್ ಮಾಡಿದ್ವು. MI-17 Chetak ಹೆಲಿಕಾಪ್ಟರ್ಗಳಂತೂ ಹಗಲು ರಾತ್ರಿ ರಕ್ಷಣಾ ಕಾರ್ಯದಲ್ಲಿ ಬ್ಯುಸಿಯಾಗಿದ್ವು. ಜೊತೆಗೆ ನಮ್ಮ NDRF ತಂಡಗಳು ಕೂಡ ಗ್ರೌಂಡ್ನಲ್ಲಿ ಕೆಲಸ ಶುರು ಮಾಡಿದ್ವು.
ಈ ಆಪರೇಷನ್ನ ಫಲಿತಾಂಶ ನಿಜಕ್ಕೂ ಭಾರತದ ಸಾಮರ್ಥ್ಯಕ್ಕೆ ಒಂದು ಸಾಕ್ಷಿ. ನಮ್ಮ 335 ಪ್ರಜೆಗಳನ್ನ ಸುರಕ್ಷಿತವಾಗಿ ವಾಪಸ್ ಕರೆತರಲಾಯಿತು. ಅಷ್ಟೇ ಅಲ್ಲ ನೋಡಿ, ಶ್ರೀಲಂಕಾದ 57 ಸೇನಾ ಸಿಬ್ಬಂದಿ ಹಾಗೂ ಪಾಕಿಸ್ತಾನ ಮತ್ತು ಚೀನಾದ 55 ನಾಗರಿಕರನ್ನು ಕೂಡ ನಮ್ಮ ಪಡೆಗಳು ರಕ್ಷಿಸಿದವು. ಇದು ನಿಜಕ್ಕೂ ನೆರೆಹೊರೆ ಮೊದಲು ಅನ್ನೋ ನಮ್ಮ ನೀತಿಗೆ ಹಿಡಿದ ಕನ್ನಡಿ. ಸರಿ, ಇದು ಶ್ರೀಲಂಕಾದ ಕತೆ. ಹಾಗಾದ್ರೆ ಉಳಿದ ದೇಶಗಳ ಪರಿಸ್ಥಿತಿ ಹೇಗಿದೆ, ಈ ವಿಕೋಪದ ಎಫೆಕ್ಟ್ ಎಷ್ಟು ದೊಡ್ಡದಾಗಿದೆ ಅಂತ ಈಗ ನೋಡೋಣ. ಇಂಡೋನೇಷ್ಯಾದಲ್ಲಿ ಸಾವಿನ ಸಂಖ್ಯೆ 600 ದಾಟಿದೆ. ಇದು ತುಂಬಾನೇ ಗಂಭೀರವಾದ ಪರಿಸ್ಥಿತಿ. ಥೈಲ್ಯಾಂಡ್ನಲ್ಲಿ 162 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆದರೆ ಮಲೇಷ್ಯಾದಲ್ಲಿ ಕೇವಲ 3 ಸಾವುಗಳು ಮಾತ್ರ ವರದಿಯಾಗಿದೆ. ಯಾಕೆ ಇಷ್ಟು ವ್ಯತ್ಯಾಸ? ಇಂಡೋನೇಷ್ಯಾದಲ್ಲಿ ಈ ಬಿಕ್ಕಟ್ಟು ಇನ್ನೂ ಮುಗಿದಿಲ್ಲ. ಉತ್ತರ ಸುಮಾತ್ರದಲ್ಲಿ ಪರಿಸ್ಥಿತಿ ಕೈಮೀರಿದೆ. ಅಂದ್ರೆ 600ಕ್ಕೂ ಹೆಚ್ಚು ಸಾವು, 500ಕ್ಕೂ ಹೆಚ್ಚು ಜನ ನಾಪತ್ತೆ. ಬರೋಬ್ಬರಿ 5 ಲಕ್ಷ ಜನ ತಮ್ಮ ಮನೆಮಠ ಕಳ್ಕೊಂಡು ನಿರಾಶ್ರಿತರಾಗಿದ್ದಾರೆ. ಇದಕ್ಕಿಂತ ಆತಂಕಕಾರಿ ವಿಷಯ ಏನಂದ್ರೆ, ಹವಾಮಾನ ಇಲಾಖೆ ಇನ್ನೂ ಹೆಚ್ಚು ಮಳೆಯಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದೆ. ಅಂದ್ರೆ ಅಪಾಯ ಇನ್ನೂ ದೂರ ಆಗಿಲ್ಲ ಅಂತಾನೆ ಅರ್ಥ. ಥೈಲ್ಯಾಂಡ್ ಮತ್ತು ಮಲೇಷ್ಯಾದ ನಡುವಿನ ಈ ವ್ಯತ್ಯಾಸ ಇದೆಯಲ್ಲ, ಇದು ವಿಪತ್ತು ನಿರ್ವಹಣೆ ಬಗ್ಗೆ ನಮಗೆಲ್ಲ ಒಂದು ದೊಡ್ಡ ಪಾಠ ಹೇಳುತ್ತೆ. ಥೈಲ್ಯಾಂಡ್ ಕಳೆದ 10 ವರ್ಷದಲ್ಲೇ ಕಂಡರಿಯದ ಭೀಕರ ಮಳೆಗೆ ಸಿಲುಕಿತು. ಸರ್ಕಾರದ ಕಡೆಯಿಂದ ಸರಿಯಾದ ತಯಾರಿ ಇರಲಿಲ್ಲ, ಹಾಗಾಗಿ 162 ಜನ ಬಲಿಯಾದ್ರು. ಸಹಜವಾಗೇ ಇದು ಜನರ ಆಕ್ರೋಶಕ್ಕೆ ಕಾರಣವಾಯಿತು. ಆದರೆ ಇನ್ನೊಂದು ಕಡೆ ಮಲೇಷ್ಯಾ ನೋಡಿ, ಅವರು ತುಂಬಾನೇ ಅಲರ್ಟ್ ಆಗಿದ್ರು. ಹವಾಮಾನ ಮುನ್ಸೂಚನೆಯನ್ನ ಸರಿಯಾಗಿ ಬಳಸಿ ಅಪಾಯಕಾರಿ ಪ್ರದೇಶಗಳಿಂದ ಸುಮಾರು 34,000 ಜನರನ್ನ ಮೊದಲೇ ಸೇಫ್ ಜಾಗಕ್ಕೆ ಶಿಫ್ಟ್ ಮಾಡಿದ್ರು. ನೋಡಿ, ಈ ಒಂದೇ ಒಂದು ಕ್ರಮ ಸಾವಿರಾರು ಜೀವಗಳನ್ನ ಉಳಿಸಿತು. ಸರಿ, ಮಳೆ ನಿಲ್ಬಹುದು, ಪ್ರವಾಹದ ನೀರು ಇಳೀಬಹುದು, ಆದ್ರೆ ಈ ದೇಶಗಳ ಮುಂದಿರುವ ನಿಜವಾದ ಸವಾಲು ಅದು ಈಗಷ್ಟೇ ಶುರುವಾಗ್ತದೆ. ಹೌದು, ಚೇತರಿಕೆಯ ದಾರಿ ಇದೆಯಲ್ಲ, ಅದು ತುಂಬಾ ಉದ್ದ ಮತ್ತು ಅಷ್ಟೇ ಕಷ್ಟಕರ. ನಾಶವಾಗಿ ಹೋದ ಬದುಕುಗಳನ್ನ, ಇಡೀ ದೇಶವನ್ನೇ ಮತ್ತೆ ಮೊದಲಿನ ಹಾಗೆ ಕಟ್ಟೋದು ಅಂದ್ರೆ ಸುಲಭದ ಮಾತಲ್ಲ. ಮುಂದಿರುವ ಸವಾಲುಗಳು ಒಂದೆರಡಲ್ಲ. ನೆಲಸಮವಾಗಿರೋ ಸಾವಿರಾರು ಮನೆಗಳು, ರಸ್ತೆಗಳು, ಸೇತುವೆಗಳನ್ನ ಮತ್ತೆ ಕಟ್ಟಬೇಕು. ಟೂರಿಸಂ, ಕೃಷಿಯಂತ ಆರ್ಥಿಕತೆಯ ಬೆನ್ನೆಲುಬಾಗಿದ್ದ ಕ್ಷೇತ್ರಗಳನ್ನ ಮತ್ತೆ ಮೇಲೆತ್ತಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ದುರಂತದಿಂದ ಆಘಾತಕ್ಕೊಳಗಾಗಿರೋ ಲಕ್ಷಾಂತರ ಜನರಿಗೆ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಬೆಂಬಲ ನೀಡಬೇಕು. ಹಾಗೆ ಭವಿಷ್ಯದಲ್ಲಿ ಇಂಥ ಅನಾಹುತಗಳು ನಡೆದ್ರೆ ಅದನ್ನ ಎದುರಿಸೋಕೆ ಉತ್ತಮ ತಂತ್ರಜ್ಞಾನ ಮತ್ತು ಮುನ್ನೆಚ್ಚರಿಕೆ ವ್ಯವಸ್ಥೆಗಳನ್ನ ಮಾಡಿಕೊಳ್ಳೇಬೇಕು. ಇದೆಲ್ಲವೂ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಡುತ್ತೆ. ನೋಡಿ, ಹವಾಮಾನ ಬದಲಾವಣೆಗಳು ದಿನೇ ದಿನೇ ಹೆಚ್ಚಾಗ್ತಿವೆ. ಇಂಥ ಸಮಯದಲ್ಲಿ ಒಂದು ದುರಂತದಿಂದ ಪಾಠ ಕಲ್ತು ಭವಿಷ್ಯದ ಅನಾಹುತಗಳನ್ನು ತಡೆಯೋಕೆ ಈ ಪ್ರಾದೇಶಿಕ ರಾಷ್ಟ್ರಗಳೆಲ್ಲ ಹೇಗೆ ಒಟ್ಟಾಗಿ ಕೆಲಸ ಮಾಡಬಹುದು? ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.